ಸಾವು ಎಲ್ಲದಕ್ಕೂ ಪರಿಹಾರನ ಅಥವಾ ಇನ್ನೊಬ್ಬರ ವಿರುದ್ಧ ದ್ವೇಷವನ್ನು ಆಕ್ರೋಶವನ್ನು ತೋರ್ಪಡಿಸೋಕೆ ಈ ಸಾವು ಪರಿಹಾರನ? ಯಾಕಂದರೆ ಬೆಂಗಳೂರಿನ ಮೂವತ್ನಾಲ್ಕು ವರ್ಷದ ಅತುಲ್ ಸುಭಾಷ್ ಎಂಬ ಟೆಕ್ಕಿ ಮಾಡಿಕೊಂಡಿರುವಂತಹ ಆತ್ಮಹತ್ಯೆ ಇದೀಗ ಭಾರಿ ಚರ್ಚೆಗೆ ಗ್ರಾಸ ಆಗಿದೆ. ಆತ್ಮಹತ್ಯೆ ಮಾಡಿಕೊಳ್ಳುವ ಮೊದಲು ದೀರ್ಘಾವಧಿಯ ಡೆತ್ ನೋಟನ್ನು ಈ ಟೆಕ್ಕಿ ಬರೆದಿದ್ರು ಮತ್ತು video ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡ ನಂತರ ಸೂಸೈಡ್ ಮಾಡಿಕೊಂಡಿದ್ದಾರೆ. ಅವರ ಸಾವಿಗೆ ಕಾರಣ ಏನು? ಒಂದು ಸಾವು ಒಂದು ದೀರ್ಘಾವಧಿಯ ಪತ್ರವನ್ನು ಬರೆಯುತ್ತೆ, ಜೊತೆಗೆ video ಮಾಡಿ ತನ್ನಲ್ಲಿರುವಂತಹ ಆ ನೋವನ್ನು ತೋಡಿಕೊಂಡು ತಾನು ಯಾತಕ್ಕಾಗಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದೀನಿ ಎಂಬುದನ್ನು ಆ ಟೆಕ್ಕಿ ಮಾಡಿರುವಂತಹ ವಿಡಿಯೋದಲ್ಲಿ ಭಯಾನಕ ರೀತಿಯಲ್ಲಿ ಪ್ರದರ್ಶನಗೊಂಡಿದೆ. ತನ್ನ ಪತ್ನಿ ಮತ್ತು ಆಕೆಯ ಕುಟುಂಬ ತನ್ನ ಮೇಲೆ ಹೊರಿಸಿರುವ ಸುಳ್ಳು ಆರೋಪ ಮತ್ತು ಅದರಿಂದಾಗಿ ತಾನು ಪಡ್ತಾ ಇರುವ ಪಾಡನ್ನು ಆ ಟೆಕ್ಕಿ ಆ ವಿಡಿಯೋದಲ್ಲಿ ಮತ್ತು ಡೆತ್ ನೋಟಲ್ಲಿ ವಿವರಿಸಿದ್ದಾರೆ. ಮಾತ್ರವಲ್ಲ, ಕುಟುಂಬ ಕೋರ್ಟಿನ ಕಾರ್ಯವೈಖರಿಯ ಬಗ್ಗೆ ತೀವ್ರವಾದಂತಹ ನೋವನ್ನು ಅವರು ವ್ಯಕ್ತಪಡಿಸಿ ಸಾವಿಗೆ ಶರಣಾಗಿದ್ದಾರೆ. ಅತುಲ್ ವಿರುದ್ಧ ಸುಳ್ಳು ಕೇಸನ್ನ ಆತನ ಪತ್ನಿಯ ಕಡೆಯವರು ದಾಖಲಿಸಿದ್ದಾರೆ. ಈ ಕೇಸನ್ನ ಬಗೆಹರಿಸಿಕೊಳ್ಳೋಕೆ ಮೂರು ಕೋಟಿ ಬೇಡಿಕೆಯನ್ನು ಸಹ ಅವರು ಇಟ್ಟಿದ್ರು. ಇದರಿಂದಾಗಿ ಕಳೆದ ಒಂದು ವರ್ಷಗಳಿಂದ ಅತುಲ್ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಕುಗ್ಗಿದ್ರು. ಅವರ ಪತ್ನಿ, ಪತ್ನಿಯ ತಾಯಿ, ಸಹೋದರ ಹಾಗೂ ಆಕೆಯ ಚಿಕ್ಕಪ್ಪ ಈ ನಾಲ್ವರ ಪ್ರಚೋದನೆಯಿಂದಲೇ ಸಹೋದರ ಮೃತಪಟ್ಟಿದ್ದಾನೆ ಎಂದು ಅತುಲ್ ಸಹೋದರ ಪೊಲೀಸರಿಗೆ ಕಂಪ್ಲೇಂಟ್ ನೀಡಿದ್ದಾರೆ. ಈ ಆತ್ಮಹತ್ಯೆ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆಗೆ ಮತ್ತು ಆಕ್ರೋಶದ ಅಭಿಪ್ರಾಯಗಳಿಗೆ ಕಾರಣ ಆಗಿರುವಂಥದ್ದು. ಈ ಎಲ್ಲ ಘಟನೆಗಳನ್ನು ನೋಡಿದಾಗ ನಮ್ಮ ದೇಶದಲ್ಲಿ ಪುರುಷರನ್ನ ಕಾಪಾಡೋಕೆ ಕಾನೂನುಗಳೇ ಇಲ್ಲ ಎಂಬಂತಹ ಆಕ್ರೋಶವನ್ನು ಅನೇಕರು ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆದರೆ ಇಡೀ ಸಮಾಜ ಅದನ್ನು ಖಂಡಿಸುತ್ತದೆ. ಆದರೆ ಗಂಡಸರು ಅರ್ಥಾತ್ ಪುರುಷರು ಶೋಷಣೆಗೆ ಒಳಗಾಗಿ ಜೀವ ಕಳೆದುಕೊಂಡರೂ ಅದರ ಬಗ್ಗೆ ಯಾರೂ ಗಮನ ಹರಿಸಲ್ಲ ಎಂಬಂತಹ ಅಭಿಪ್ರಾಯ ಕೂಡ ವ್ಯಕ್ತ ಆಗಿರುವಂಥದ್ದು.
ಅಂದಹಾಗೆ ಈ ಅತುಲ್ ಬೆಂಗಳೂರಿನ ಮಂಜುನಾಥ ಲೇಔಟ್ನಲ್ಲಿರುವ ತಮ್ಮ ನಿವಾಸದಲ್ಲೇ ಸೂಸೈಡ್ ಮಾಡಿಕೊಂಡಿದ್ದಾರೆ. ಇವರು ಮೂಲತಃ ಉತ್ತರ ಪ್ರದೇಶದವರು. ಇವರ ಪತ್ನಿ ಮತ್ತು ಕುಟುಂಬ ಇವರ ವಿರುದ್ಧ ಉತ್ತರ ಪ್ರದೇಶದಲ್ಲಿ ದೂರನ್ನು ದಾಖಲಿಸಿತ್ತು ಮತ್ತು ಕುಟುಂಬ ಕೋರ್ಟಿನಲ್ಲಿ ಕೇಸ್ ನಡೀತಾ ಇತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಈ ಟೆಕ್ಕಿಯ ಆತ್ಮಹತ್ಯೆಯ ವಿಚಾರದಲ್ಲಿ ಎಷ್ಟು ಆಕ್ರೋಶ ಜೋರಾಗಿದೆ ಅಂದರೆ, ಸ್ವತಃ ಕಾನೂನು ಮತ್ತು ನ್ಯಾಯ ಸಚಿವಾಲಯವೇ ಈ ಬಗ್ಗೆ ಸ್ಪಷ್ಟೀಕರಣ ನೀಡಿದೆ. ಕುಟುಂಬ ಕೋರ್ಟ್ ಈ ಕೇಸನ್ನು ಕಾಳಜಿ ಮತ್ತು ಸೂಕ್ಷ್ಮತೆಯಿಂದ ನಿಭಾಯಿಸ್ತಾ ಇದೆ ಎಂದು ಹೇಳಿರುವಂಥದ್ದು. ಅತುಲ್ ಪ್ರಕಾರ ಕೌಟುಂಬಿಕ ಕೋರ್ಟಿನ ನ್ಯಾಯಾಧೀಶರು ಪತ್ನಿಯ ಪರ ಆಗಿದ್ರು ಮತ್ತು ಪ್ರತಿಯೊಂದನ್ನ ಪತ್ನಿಯ ಕಣ್ಣಿನ ದೃಷ್ಟಿಯಿಂದಲೇ ನೋಡ್ತಾ ಇದ್ರು ಎಂಬಂತಹ ನೋವನ್ನು ವ್ಯಕ್ತಪಡಿಸಿದ್ರು. ಹಾಗಂತ ಇದು ನಡೆದಿರುವುದು ಇದೇ ಮೊದಲಲ್ಲ, ಈ ಹಿಂದೆ ಕೂಡ ಇಂತಹ ಘಟನೆ ಹಲವಾರು ನಡೆದಿದೆ. ಆದರೆ ಬೆಳಕಿಗೆ ಬಂದದ್ದು ವಿರಳ. ಯಾಕಂದರೆ ಕೌಟುಂಬಿಕ ಸಮಸ್ಯೆಯಿಂದ ಅನೇಕರು ಮಾನಸಿಕವಾದಂತಹ ಒತ್ತಡಕ್ಕೆ ಒಳಗಾಗ್ತಾ ಇದ್ದಾರೆ ಮತ್ತು ಅದನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಕೆಲವೊಮ್ಮೆ ನಮ್ಮ ವ್ಯವಸ್ಥೆ ಸೋಲ್ತಾ ಇದೆ. ಈ ಕುಟುಂಬ ಕೋರ್ಟ್ ಇದೆಯಲ್ಲ, ಈ ಕುಟುಂಬ ಕೋರ್ಟನ್ನು ಸ್ಥಾಪನೆ ಮಾಡಿದ್ದೇ ಕೌಟುಂಬಿಕ ಘರ್ಷಣೆ, ವಿವಾಹ ವಿಚ್ಛೇದನದಂತಹ ಕೇಸ್ಗಳನ್ನು ಪರಿಹಾರ ಮಾಡೋದಕ್ಕೆ. ಆದರೆ ಇದು ಬರುಬರುತ್ತಾ ನ್ಯಾಯವನ್ನು ಸ್ಲೋ ಆಗಿ ನೀಡತೊಡಗಿದೆ ಮತ್ತು ಪಕ್ಷಪಾತದಿಂದ ವರ್ತನೆ ಮಾಡ್ತಾ ಇದೆ ಎಂಬಂತಹ ಆರೋಪ ಸಾರ್ವಜನಿಕ ವಲಯದಿಂದ ಕೇಳಿ ಬರ್ತಾ ಇದೆ. ಕುಟುಂಬ ಕೋರ್ಟ್ಗಳು ಮಹಿಳೆಯರ ಭಾವನಾತ್ಮಕ ವಿಚಾರಕ್ಕೆ ಸ್ಪಂದನೆ ಮಾಡುತ್ತೆ ಮತ್ತು ಪುರುಷರನ್ನ ಇತ್ತ ನಿರ್ಲಕ್ಷ್ಯ ಮಾಡುತ್ತದೆ ಎಂಬಂತಹ ಅಭಿಪ್ರಾಯ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಕೇಳಿ ಬರ್ತಾ ಇದೆ. ಹಾಗೆ ಈ ಸ್ಲೋ ಆಗಿ ಸಿಗುವಂತಹ ನ್ಯಾಯದಿಂದಾಗಿ ಈ ಕುಟುಂಬ ಕೋರ್ಟಿನ ನ್ಯಾಯಗಳೇ ಕಾಲಬಾಹಿರವಾಗಿರ್ತದೆ ಎಂಬಂತಹ ಆರೋಪ ಇರುವಂಥದ್ದು. ಅಲ್ಲದೆ ಕುಟುಂಬ ಕೋರ್ಟಿನಲ್ಲಿ ಭಾರಿ ಸಂಖ್ಯೆಯ ಪ್ರಕರಣ ಈಗಲೂ ಕೂಡ ಧೂಳು ತಿನ್ನುತ್ತಾ ಇದೆ. ಆದ್ದರಿಂದ ಕುಟುಂಬ ಕೋರ್ಟ್ಗಳಲ್ಲಿ ಸುಧಾರಣೆಯ ಅಗತ್ಯ ಇದೆ ಎಂಬಂತಹ ಅಭಿಪ್ರಾಯ ಈಗ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಯಾವುದೇ ಒಂದು ಕೇಸ್ ಬರಲಿ, ಅದನ್ನು ಬೇಗನೆ ಮುಗಿಸಬೇಕು ಮತ್ತು ಬೇಗನೆ ನ್ಯಾಯ ನೀಡಬೇಕು. ಇದಕ್ಕಾಗಿ ನ್ಯಾಯಾಧೀಶರು ಹಾಗೂ ವಕೀಲರಿಗೆ ಸೂಕ್ತ ತರಬೇತಿಯನ್ನು ನೀಡಬೇಕು ಎಂಬಂತಹ ಅಭಿಪ್ರಾಯ ಕೂಡ ಸಾರ್ವಜನಿಕರಿಂದ ಕೇಳಿ ಬರ್ತಾ ಇದೆ. ಕೌಟುಂಬಿಕ ವಿವಾದ ಎಂಬುದು ಇತರ ಕ್ರಿಮಿನಲ್ ಕೇಸ್ಗಳಂತೆ ಅಲ್ಲ. ಹೀಗಾಗಿ ಪತಿ ಮತ್ತು ಪತ್ನಿಗೆ ಸಹನೆ ತೋರುವಂತೆ ಮತ್ತು ದ್ವೇಷ ಸಾಧಿಸದಂತೆ ತಿಳಿ ಹೇಳುವಂತಹ ಪ್ರಯತ್ನಕ್ಕೆ ಹೆಚ್ಚು ಒತ್ತು ಕೊಡಬೇಕು. ಒಬ್ಬರನ್ನ ಇನ್ನೊಬ್ಬರು ಸೋಲಿಸುವಂತಹ ರೀತಿಯ ಈ ಪ್ರತಿಕ್ರಿಯೆಯಿಂದ ಹಿಂದಕ್ಕೆ ಸರಿಯುವಂತೆ ಮಾಡಬೇಕು. ಆದರೆ ಇದು ಆಗ್ತಾ ಇಲ್ಲ. ಅವರ ವಿರುದ್ಧ ದ್ವೇಷವನ್ನು ಸಾಧನೆ ಮಾಡಬೇಕು, ಅವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳಬೇಕು. ಇಂತಹ ಒಂದು ನಕಾರಾತ್ಮಕವಾದಂತಹ ಭಾವನೆ, ವಾತಾವರಣ ಸದ್ಯ ಇರುವಂಥದ್ದು. ಹೀಗಾಗಿ ನ್ಯಾಯ ಎಂಬುದು ಮರೀಚಿಕೆ ಆಗ್ತಾ ಇದೆ. ಟೆಕ್ಕಿ ಅತುಲ್ ಸುಭಾಷ್ ಇವರ ಸೂಸೈಡ್ ಮತ್ತು ಅವರು ಮಾಡಿರುವಂತಹ video ಹಾಗೂ ಡೆತ್ ನೋಟು ಸಮಾಜಕ್ಕೆ ಈ ನಿಟ್ಟಿನಲ್ಲಿ ಆಲೋಚನೆ ಮಾಡುವಂತೆ ಬಹಳಷ್ಟು ಮೆಸೇಜನ್ನು ನೀಡ್ತಾ ಇದೆ. ಟೆಕ್ಕಿ ಆತ್ಮಹತ್ಯೆ ಮಾಡಿಕೊಂಡ್ರು, ಅವರು video ಮಾಡಿದ್ರು, ಅವರು ಪತ್ರವನ್ನು ಬರೆದಿದ್ದಾರೆ, ಹೀಗಂತ ಸುದ್ದಿ ಹರಿದಾಡ್ತಾ ಇದೆ. ಸುದ್ದಿ ಪ್ರಕಟ ಆಗುತ್ತೆ, ಅಭಿಪ್ರಾಯ ಭಿನ್ನಾಭಿಪ್ರಾಯ ಬರುತ್ತೆ, ಪ್ರತಿಕ್ರಿಯೆ ಕೂಡ ಬರುತ್ತೆ. ಆದರೆ ನಮ್ಮ ಸಮಾಜದಲ್ಲಿ ಏನಾಗ್ತಾ ಇದೆ? ಮದುವೆ ಆದ ಮೇಲೆ ನೆಮ್ಮದಿ ಇಲ್ಲದಿದ್ದರೆ ಹೇಗೆ? ಪತ್ನಿಯಿಂದ ಟಾರ್ಚರ್ ಅಥವಾ ಪತಿಯಿಂದ ಟಾರ್ಚರ್, ಈ ರೀತಿಯಾದಂತಹ ಘಟನೆ ಯಾಕೆ ಹೆಚ್ಚಾಗ್ತಾ ಇದೆ? ಎಲ್ಲ ವಿಚಾರದ ಬಗ್ಗೆ ನಮ್ಮ ಸಮಾಜ, ನಮ್ಮ ಜನರು ಚಿಂತನೆ ಮಾಡಬೇಕಾದಂತಹ ಅಗತ್ಯ ಇರುವಂಥದ್ದು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಘರ್ಷಣೆ ಹೆಚ್ಚಾಗುವಂತಹ ಸಾಧ್ಯತೆ ದಟ್ಟವಾಗ್ತಾ ಇದೆ. ಹೀಗಾಗಿ ಘಟನೆ ನಡೆದಾಗ ಅದು ಹಾಗೆ ಅದು ಹೀಗೆ ಅಂತ ನಾವು ಅಭಿಪ್ರಾಯ ಭೇದಗಳನ್ನು ವ್ಯಕ್ತಪಡಿಸುವುದರ ಬದಲು ಇದಕ್ಕೆ ಪರಿಹಾರ ಏನು ಎಂಬಂತಹ ವಿಚಾರದಲ್ಲಿ ಪ್ರಜ್ಞಾವಂತರು ಚಿಂತನೆ ಮಾಡಬೇಕಾದಂತಹ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಈ ನಿರಾಸೆಯ ಗುಂಡಿಗೆ ಬಿದ್ದಾಗ ಹೆಚ್ಚಿನವರು ಸಾವನ್ನ ಕರೀತಾರೆ. ಸಾವನ್ನ ನಾವಾಗಿ ಕರೆಯಬಾರದು, ಸಾವು ಅದಾಗಿಯೇ ಬರಬೇಕು ಎಂಬಂತಹ ಒಂದು ಮಾತನ್ನ ಹಿರಿಯರು ಆಗಾಗ ಹೇಳ್ತಾ ಇದ್ರು. ಹೀಗಾಗಿ ಟೆಕ್ಕಿ ಮಾಡಿರುವಂತಹ ಟೆಕ್ಕಿಯ ಈ ಸೂಸೈಡ್ ಕೇಸ್ ಹಲವಾರು ದಿಕ್ಕುಗಳಲ್ಲಿ ಯೋಚನೆ ಮಾಡುವಂತೆ ಮಾಡಿರುವಂಥದ್ದು. ಇದುವೇ ಸದ್ಯದ ಸ್ಪೆಷಲ್. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.